ಜಯಲಕ್ಷ್ಮಿ ಹರಡಗೋಡು ಇವರ ವರುಣಾರ್ಭಟ ಎನ್ನುವ ಗೀತೆ, ಗಾಯನ ಸುಜಾತ ಜಿ ಭಟ್. ಈಶಾನ ಶಂಭು ಮತ್ತೊಮ್ಮೆ ತಾನು ಕೊಡಹಿದನೆ ಕಟ್ಟಿರುವ ಶಿರದ ಜುಟ್ಟು, ಕೊಡಹಿದನೆ ಕಟ್ಟಿರುವ ಶಿರದ ಜುಟ್ಟು, ಮರುತನನು ಕರೆದು ವರುಣನೊಡಗೂಡಿ ಹೋಗೆಂದು ಕಳುಹಿದನೆ ದೀಕ್ಷೆ ಕೊಟ್ಟು, ಹೋಗೆಂದು ಕಳುಹಿದನೆ ದೀಕ್ಷೆ ಕೊಟ್ಟು. ವಿಕಟಾಟ್ಟಹಾಸ ಗೈಯುತಲಿ ಬಾನ ಭಾನುವನು ಮರೆಮಾಡಿ ಘರ್ಜಿಸುತ್ತ, ಭಾನುವನು ಮರೆಮಾಡಿ ಘರ್ಜಿಸುತ್ತ, ಪೃಥ್ವಿಯೊಳಗಿಳಿದು ಹಲ್ಕಿರಿದು ಕುಣಿದು ಜಂಬಿಸಿ ಹರಿಹರೆಲ್ಲ ಮೆರೆದಾಡುತ್ತಾ, ಜಂಬಿಸಿ ಹರಿಹರೆಲ್ಲ ಮೆರೆದಾಡುತ್ತಾ, ಮರಗಿಡಗಳೆಸೆದು ಮನೆಗಳನ್ನು ಕುಸಿದು ಚೆಂಡಾಡಿ ಊದಿದರು ರಣದ ಕಹಳೆ, ಚೆಂಡಾಡಿ ಊದಿದರು ರಣದ ಕಹಳೆ. ಭೂದೇವಿ ಹೆದರಿ ಕಂಪಿಸುತ್ತ ಕೆದರಿ ಬೊಬ್ಬಿರಿದು ಬಾಯ್ಬಿಟ್ಟು ಶರಣಾದಳೆ, ಬೊಬ್ಬಿರಿದು ಬಾಯ್ಬಿಟ್ಟು ಶರಣಾದಳೆ, ಬೊಬ್ಬಿರಿದು ಬಾಯ್ಬಿಟ್ಟು ಶರಣಾದಳೆ. ಭೋರ್ಗರೆಯುತ್ತಿರುವ ಹೊಳೆ ಹಳ್ಳವೆಲ್ಲ ಮೀರುತ್ತಿದೆ ವ್ಯಾಪ್ತಿಯನು ಪಥವಿಲ್ಲದೆ, ಮೀರುತ್ತಿದೆ ವ್ಯಾಪ್ತಿಯನು ಪಥವಿಲ್ಲದೆ, ಕಟ್ಟಡದ ಒಳಗೆ ಹೊರಗೆಲ್ಲ ಹರಿದು ಸಿಕ್ಕಲ್ಲಿ ನುಗ್ಗುವಳು ಅಳುಕಿಲ್ಲದೆ, ಸಿಕ್ಕಲ್ಲಿ ನುಗ್ಗುವಳು ಅಳುಕಿಲ್ಲದೆ. ಕಾಣಿಸದೆ ದೇವ ಈ ರುದ್ರ ನೃತ್ಯ ಇಳೆಯಲ್ಲಿ ಪರಿತಾಪ ಆಕ್ರಂದನ, ಇಳೆಯಲ್ಲಿ ಪರಿತಾಪ ಆಕ್ರಂದನ, ಹಿಮ್ಮೆಟ್ಟಿ ಮಳೆಯು ಬೀಸೆಲರ ಪಳುಕು ಮೂಡಿದರೆ ಕಂಡೀತು ಹಸಿತಾನನ, ಮೂಡಿದರೆ ಕಂಡೀತು ಹಸಿತಾನನ, ಮೂಡಿದರೆ ಕಂಡೀತು ಹಸಿತಾನನ.